ಅಂತಹ ದೇವಸ್ಥಾನದ ವಿರುದ್ಧ ಒಂದು ಕಾಲದಲ್ಲಿ ಇದೇ BJP ಹೋರಾಟವನ್ನು ಕೈಗೆತ್ತಿಕೊಂಡಿತ್ತು. ಅಲ್ಲಿನ ಆಡಳಿತ ಮಂಡಳಿಯ ಭ್ರಷ್ಟಾಚಾರ, ಅಲ್ಲಿನ ಆಡಳಿತ ಮಂಡಳಿಯ ಅನಾಚಾರ, ಅಲ್ಲಿ ನಡ್ತಾ ಇರುವಂತಹ ಹುಂಡಿ ಕಾಸಿನ ಅವ್ಯವಹಾರ, ಒಂದು ವೇಳೆ ಮನೆಯಲ್ಲಿ ಇದ್ದಿದ್ರೆ ಒಂದು ಅಕ್ರಮ ಬಂಧನವನ್ನು ಇವತ್ತು ಪೊಲೀಸರು ಮಾಡಬೇಕಂತ ಅನುಭವಿಸಬೇಕಾದ ಅಕ್ರಮ ಬಂಧನವನ್ನು ಪೊಲೀಸರಿಂದ ಸಮೀರ್ ಅನುಭವಿಸಬೇಕಂತ ಪರಿಸ್ಥಿತಿ ಬರ್ತಾ ಇತ್ತು. ಆ ಯಡಿಯೂರಪ್ಪನವರ ಭಾಷಣ ಏನಿದೆ, ವಿಧಾನಸಭೆಯಲ್ಲಿ ಮಾಡಿದಂಥ ಭಾಷಣ ಏನಿದೆ, ಆ ಭಾಷಣದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದ ಟ್ರಸ್ಟಿ ಅನ್ನೋದನ್ನು ಡಿಲೀಟ್ ಮಾಡಿ ಅಥವಾ ಅದನ್ನು ಬಿಟ್ಟು ಧರ್ಮಸ್ಥಳದ ಟ್ರಸ್ಟಿ ಅಂತ ಓದ್ಕೊಂಡ್ರೆ ಅದು ಈಗಿನ ಧರ್ಮಸ್ಥಳದ ಪ್ರಕರಣಕ್ಕೆ ಸ್ಪಷ್ಟವಾಗಿ ಅನ್ವಯ ಆಗುತ್ತೆ. ಸಮೀರ್ ಅವರ ಮನೆಗೆ ಪೊಲೀಸರು, ಧರ್ಮಸ್ಥಳ ಪೊಲೀಸರು ಬಂದಿದ್ದರು. ನಿನ್ನೆ ನಾವು ಸಮೀರು ಎಲ್ಲರೂ ಕೂಡ ನ್ಯಾಯಾಲಯದ ಮುಂದಿನ ಕಾರ್ಯಕ್ರಮಗಳು ಏನೇನಿರಬೇಕು ಅಥವಾ ನ್ಯಾಯಾಲಯದಲ್ಲಿ ಮುಂದೆ ಯಾವ ರೀತಿ ಹೋರಾಟವನ್ನು ಮಾಡಬೇಕು ಅನ್ನೋಂಥರ ಬಗ್ಗೆ ಮೀಟಿಂಗನ್ನು ಮಾಡಿದ್ವಿ. MD Sameer ಅವರು ಅವರ ವಕೀಲರಾಗಿರುವಂತಹ ವಕೀಲರ ಜೊತೆಗೆ ದ್ವಾರಕನಾಥ್ ಅವರ ಜೊತೆಗೆ ಮಾತಾಡುವಂಥ ಸಂದರ್ಭದಲ್ಲಿ, ಅವರ ಜೊತೆಗೆ ಅವರ ಕಚೇರಿಯಲ್ಲಿ ಇರುವಂಥ ಸಂದರ್ಭದಲ್ಲಿ MD Sameer ಅವರ ಮನೆಗೆ ಇವತ್ತು ಪೊಲೀಸರು ಬಂದಿದ್ದರು. MD Sameer ಅವರು ಇತ್ತೀಚೆಗೆ ಧರ್ಮಸ್ಥಳದ ಪೊಲೀಸರಿಗೆ ಒಂದು ಪತ್ರವನ್ನು ಬರೆದಿದ್ದರು. ಆ ಪತ್ರ ಏನು ಅಂತಂದರೆ, ನಮಗೆ ಒಂದು ವಾರಗಳ ಕಾಲಾವಕಾಶ ಬೇಕು, ಆ ನಂತರ ನಾನು ಬಂದು ವಿಚಾರಣೆಗೆ ಹಾಜರಾಗ್ತೀನಿ ಅನ್ನುವಂಥನ್ನು ಕೊಟ್ಟಿದ್ದರು. ಅದನ್ನು ಮೌಖಿಕವಾಗಿ ಪೊಲೀಸರು ಒಪ್ಕೊಂಡಿದ್ರು, ಆಯಿತು ಅಂತೇಳಿ ಒಪ್ಕೊಂಡಿದ್ರು. ಇದ್ರ ಮಧ್ಯೆನೇ ಆ ಪ್ರಕರಣಕ್ಕೆ ನಿರೀಕ್ಷಣಾ ಜಾಮೀನು ಕೊಡಬೇಕು ಅಂತ ಹೇಳಿ ಮಂಗಳೂರಿನ ಸೆಷನ್ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿದರು. ವಿಚಾರಣೆಯಲ್ಲಿ ವಾದವಿವಾದ ಮುಗಿದಿತ್ತು. ಸರ್ಕಾರ ಅದಕ್ಕೆ ಅಬ್ಜೆಕ್ಷನ್ ಕೂಡ ಹಾಕಿತ್ತು, ಅವರಿಗೆ ಜಾಮೀನು ಕೊಡೋದಕ್ಕೆ ಅಬ್ಜೆಕ್ಷನ್ ಕೂಡ ಹಾಕಿತ್ತು. ಅವೆಲ್ಲವನ್ನು ಪರಿಗಣನೆ ಮಾಡಿಕೊಂಡು ಇವತ್ತು ಆರ್ಡ್ರಿಗೆ ಇಟ್ಟಿದ್ರು. ಇವತ್ತು ಆದೇಶ ಆಗಬೇಕಾಗಿತ್ತು. ಸಂಜೆ ಆದೇಶ ಆಗುತ್ತೆ ಅಂತ ಪೊಲೀಸರಿಗೆ ಗೊತ್ತಿದ್ರೂ ಕೂಡ ಕೋರ್ಟ್ PCಯ ಜೊತೆಗೆ, ಅಂದರೆ ಕೋರ್ಟ್ನ ಸಿಬ್ಬಂದಿಯ ಜೊತೆ, ಕೋರ್ಟ್ನಲ್ಲಿರುವಂಥ ಪೊಲೀಸ್ ಸಿಬ್ಬಂದಿ ಯಾರಿದ್ದಾರೆ ಅವ್ರಿಗೆ ಗೊತ್ತಿರುತ್ತೆ ಸರಿಯಾಗಿ, ಅವರನ್ನೂ ಕರ್ಕೊಂಡು ಬಂದು ಬೆಂಗಳೂರಿಗೆ ಬಂದು ಸಮೀರ್ ಅವರನ್ನ ಹುಡುಕುವಂಥ ಕೆಲಸವನ್ನು ಮಾಡಿದರು ಅಥವಾ ಅವ್ರನ್ನ ಬಂಧನ ಮಾಡಲಿಕ್ಕೆ ವಿಫಲವಾದಂಥ ಪ್ರಯತ್ನವನ್ನು ಮಾಡಿದರು. ಆನಂತರ ಸಂಜೆ ಹೊತ್ತಿಗೆ ಕೋರ್ಟ್ ಆದೇಶ ಆಗಿದೆ, ನಿರೀಕ್ಷಣಾ ಜಾಮೀನು ಅವರಿಗೆ ಸಿಕ್ಕಿದೆ. ಸೊ ಇವೆಲ್ಲ ಡೆವಲಪ್ಮೆಂಟ್ಗಳು ಇವತ್ತು ನಡೆದಿದೆ. ಅದೃಷ್ಟವಶಾತ್ ಅವರಿವತ್ತು ಮನೆಯಲ್ಲಿ ಇರಲಿಲ್ಲ. ಒಂದು ವೇಳೆ ಮನೆಯಲ್ಲಿ ಇದ್ದಿದ್ರೆ ಒಂದು ಅಕ್ರಮ ಬಂಧನವನ್ನು ಇವತ್ತು ಪೊಲೀಸರು ಮಾಡಬೇಕಂತ ಅನುಭವಿಸಬೇಕಾದ ಅಕ್ರಮ ಬಂಧನವನ್ನು ಪೊಲೀಸರಿಂದ ಸಮೀರ್ ಅನುಭವಿಸಬೇಕಂತ ಪರಿಸ್ಥಿತಿ ಬರ್ತಾ ಇತ್ತು. ಮಧ್ಯಾಹ್ನ ಸಮೀರನ್ನು ಅವರದೇ ವಾಹನದಲ್ಲಿ ಕೂರಿಸಿಕೊಂಡು ಅವರು ಮಂಗಳೂರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು. ಮತ್ತು ನಮ್ಮವರಲ್ಲಿದ್ದರು, ಅವರ ಮನೆ ಪಕ್ಕ ನಮ್ಮವರಿದ್ದರು. ಅವರಿಗೂ ಕೂಡ ಇಲ್ಲ, ಯಾವುದೇ ಇದಿಲ್ಲ, ನಾವು ಬಿಡುವಂಥ ಪ್ರಶ್ನೆ ಇಲ್ಲ, ನಾವು ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಮತ್ತು ಅವರದೇ ಗಾಡಿಯಲ್ಲಿ ಬೇಕಾದ್ರೆ ಕರ್ಕೊಂಡು ಹೋಗ್ತೀವಿ ಅನ್ನುವಂಥ ಒತ್ತಾಯವನ್ನು ಪೊಲೀಸರು ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಿರೀಕ್ಷಣಾ ಜಾಮೀನು ಸಿಕ್ತು. ಸೊ ಆದ್ದರಿಂದ ಈಗ ಬಂಧನದ ಭೀತಿ ಇಲ್ಲ. ಅವರು ಪೊಲೀಸರು ಇಲ್ಲಿ ಒಂದಂತೂ ಸ್ಪಷ್ಟವಾಗಿ ತಿಳ್ಕೋಬೇಕು, ಇಲ್ಲಿ ಈ ದ್ವೇಷ ಭಾಷಣ ಮಾಡುವಂಥದ್ದು ಇಂಥದ್ದು ಪ್ರಕರಣಗಳಲ್ಲಿ ಪೊಲೀಸರು ಯಾವುದೇ ರೀತಿಯಲ್ಲಿ ಕ್ರಮಗಳನ್ನು ಕೈಗೊಳ್ಳುವುದಿಲ್ಲ. ಆದರೆ ಧರ್ಮಸ್ಥಳದ ಸತ್ಯವನ್ನು ಹೇಳುವಂಥ ಸಂದರ್ಭದಲ್ಲಿ ಸಮೀರ್ನಂತಹ ಬೇರೆ ಬೇರೆ ಯೂಟ್ಯೂಬರ್ಗಳ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುವಂಥನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಕಾನೂನು ಸ್ಪಷ್ಟವಾಗಿದೆ. ಅವರಿಗೆ ನೋಟಿಸನ್ನು ಕೊಟ್ಟು, ಯಾರ ಮೇಲೆ FIR ಆಗುತ್ತೋ ಅವರಿಗೆ ನೋಟಿಸನ್ನು ಕೊಟ್ಟು ಅವರಿಗೆ ವಿವರಣೆ ಕೊಡಲಿಕ್ಕೆ ಕಾಲಾವಕಾಶವನ್ನು ಕೊಟ್ಟು ಆ ನಂತರ ಪೊಲೀಸರು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಆದರೆ ಇಲ್ಲಿ ಅಂತಹ ಯಾವುದೇ ಕಾಲಾವಕಾಶವನ್ನು ಕೊಡದೇನೆ ಸಮೀರ್ ಮತ್ತು ಇದರ ಹೋರಾಟಗಾರರನ್ನು ಬಂಧನ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದೇನಿದೆ ಅದು ಈಗ ಅವರು ಪ್ರಭಾವಕ್ಕೊಳಗಾಗಿ ಮಾಡ್ಬೋದು. ಆದರೆ ಕಾನೂನಿನ ಮೂಲಕ ಅವರು ಮತ್ತೆ ಬಲೆಗೆ ಸಿಕ್ಕಾಕಬೇಕಾಗುತ್ತೆ ಪೊಲೀಸರು, ಅಥವಾ ಅದನ್ನು ಆ ಪ್ರಶ್ನೆಗಳನ್ನು ಅವರು ಎದುರಿಸಬೇಕಾಗುತ್ತೆ ಅನ್ನುವಂಥ ಅವರಿಗೆ ಗೊತ್ತಿರಬೇಕು. ಧರ್ಮಸ್ಥಳದಲ್ಲಿ ನಡೀತಾ ಇರುವಂಥ ದೌರ್ಜನ್ಯ, ಅತ್ಯಾಚಾರ, ಕೊಲೆ, ಅಸಹಜ ಸಾವುಗಳು ಕಳೆದ 20 ವರ್ಷದಲ್ಲಿ ನಡೆದಿರುವಂಥದ್ದು, ಅದಕ್ಕಿಂತ ಮೊದಲು ನಡೆದಿರುವಂಥದ್ದು 1979ರಿಂದ ಪ್ರಾರಂಭ ಆಗಿ 2025ರ ಇಲ್ಲಿವರೆಗೆ ನಡೆದಂಥ ಎಲ್ಲ ದೌರ್ಜನ್ಯಗಳ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಅದೊಂದು ಚಳುವಳಿ ರೂಪ ಪಡ್ಕೊಂಡಂಥ ಸಂದರ್ಭದಲ್ಲಿ, ನಂತರ SIT ರಚನೆ ಮಾಡಿರುವಂಥದ್ದು, ಈ ಎಲ್ಲ ಸಂದರ್ಭದಲ್ಲಿ BJP ಮತ್ತು ಹಿಂದುತ್ವ ಸಂಘಟನೆಗಳು ಈ ಪ್ರಕರಣವನ್ನು ಹಿಂದೂ ವರ್ಸಸ್ಸು ಹಿಂದೂ ಧರ್ಮದ ಮೇಲೆ ನಡೆಯುತ್ತಿರುವಂಥ ದಾಳಿ ಅನ್ನುವಂಥ ರೀತಿಯಲ್ಲಿ ಇದನ್ನು ಬಿಂಬಿಸ್ತಾ ಇದೆ ಎಲ್ಲ ಕಡೆಯೂ ಕೂಡ. ಜೊತೆಗೆ ವಿಧಾನಸಭೆಯಲ್ಲೂ ಕೂಡ ಇದು ಹಿಂದೂ ಧರ್ಮದ ಮೇಲಿನ ದಾಳಿ ಅನ್ನುವಂಥ ರೀತಿಯಲ್ಲಿ ಚರ್ಚೆ ಆಯಿತು. ಹೊರಗಡೆಯಲ್ಲೂ ಕೂಡ ಆ ರೀತಿಯ ಚರ್ಚೆಯನ್ನು ಅವರು ಹುಟ್ಟುಹಾಕ್ತಿದ್ದಾರೆ. ಆದರೆ ಅದಕ್ಕೆ ಯಾವ ರೀತಿಯ ಜನ ಬೆಂಬಲವೂ ಸಿಗ್ತಾ ಇಲ್ಲ. ಕುಕ್ಕೆ ಸುಬ್ರಹ್ಮಣ್ಯ ಅನ್ನುವಂಥದ್ದು ಈ ರಾಜ್ಯದ ಅತಿದೊಡ್ಡ ದೇವಸ್ಥಾನ, ಈ ರಾಜ್ಯದ ಅತ್ಯಂತ ಶ್ರೀಮಂತ ದೇವಸ್ಥಾನ, ಅತ್ಯಂತ ಹೆಚ್ಚು ಆದಾಯ ಬರುವ ದೇವಸ್ಥಾನ ಯಾವುದಾದಿದ್ದರೆ ಅದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕಡ್ಡಾಯ ಭಕ್ತರಿದ್ದಾರೆ. ಅಂದರೆ ಧರ್ಮಸ್ಥಳಕ್ಕೆ ಐಚ್ಛಿಕ ಭಕ್ತರಿರುವಂಥದ್ದು, ಯಾರು ಬೇಕೋ ಅವ್ರು ಹೋಗ್ಬೋದು. ಆದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕಡ್ಡಾಯ ಭಕ್ತರು, ಅವರ ಮೂಲ ಆದಿ ಅನ್ನುವಂಥ ರೀತಿಯಲ್ಲಿ ಅಲ್ಲಿಗೆ ಹೋಗಲೇಬೇಕಂತ ಭಕ್ತರಿದ್ದಾರೆ. ಅಂತಹ ದೇವಸ್ಥಾನದ ವಿರುದ್ಧ ಒಂದು ಕಾಲದಲ್ಲಿ ಇದೇ BJP ಹೋರಾಟವನ್ನು ಕೈಗೆತ್ತಿಕೊಂಡಿತ್ತು. ಅಲ್ಲಿನ ಆಡಳಿತ ಮಂಡಳಿಯ ಭ್ರಷ್ಟಾಚಾರ, ಅಲ್ಲಿನ ಆಡಳಿತ ಮಂಡಳಿಯ ಅನಾಚಾರ, ಅಲ್ಲಿ ನಡ್ತಾ ಇರುವಂತಹ ಹುಂಡಿಕಾಸಿನ ಅವ್ಯವಹಾರ, ಭಕ್ತರ ಹಣದಲ್ಲಿ ಕಾಲೇಜು ಸ್ಕೂಲ್ಗಳನ್ನು ಕಟ್ಟಿರುವಂಥದ್ದು, ಇವೆಲ್ಲವುದರ ಬಗ್ಗೆ BJPಯ ಆಗಿನ ಪ್ರಮುಖ ಮುಖಂಡರಾಗಿರುವಂತಹ BS ಯಡಿಯೂರಪ್ಪನವರು ವಿಧಾನಸಭೆಯಲ್ಲಿ ಮಾತನಾಡಿದರು. ವಿಧಾನಸಭೆಯಲ್ಲಿ ಆಗ ಹೇಗಿತ್ತು ಅಂತಂದರೆ ಪರಿಸ್ಥಿತಿ, ಯಡಿಯೂರಪ್ಪನವರು ಗುಡುಗಿದರೆ ವಿಧಾನಸೌಧ ನಡುಗುವುದು ಅನ್ನುವಂಥ ಕಾಲ ಅದು. ಆ ಕಾಲದಲ್ಲಿ ಯಡಿಯೂರಪ್ಪನವರು ಇದೇ ಕುಕ್ಕೆ ಸುಬ್ರಹ್ಮಣ್ಯದ ವಿರುದ್ಧ ದೊಡ್ಡ ರೀತಿಯಲ್ಲಿ ಚರ್ಚೆಯನ್ನು ಮಾಡಿದರು. ಇಡೀ ದಿವಸ ಅದು ವಿಧಾನಸಭೆಯಲ್ಲಿ ಚರ್ಚೆ ಆಗಿತ್ತು. ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರಾಗಲಿ ಅಥವಾ ಬೇರೆ ಯಾವುದೇ ನಾಯಕರಾಗಲಿ, ಯಾವುದೇ ಸಾರ್ವಜನಿಕರಾಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗಲಿ BJP Hindu ವಿರೋಧಿ ಇದೆ, ಆ ಕಾರಣಕ್ಕಾಗಿ ಅವರು ಕುಕ್ಕೆ ಸುಬ್ರಹ್ಮಣ್ಯ ಟಾರ್ಗೆಟ್ ಮಾಡ್ತಿದ್ದಾರೆ ಅಥವಾ ಕುಕ್ಕೆ ಸುಬ್ರಹ್ಮಣ್ಯದ ಆಡಳಿತ ಮಂಡಳಿಯನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋಂಥ ಆರೋಪವನ್ನು ಯಾರೂ ಮಾಡಿಲ್ಲ. ಅದೇ ರೀತಿಯಲ್ಲಿ ಯಾವುದೇ ಟ್ರಸ್ಟ್ನ ಅಧ್ಯಕ್ಷರ ವಿರುದ್ಧ, ಸದಸ್ಯರ ವಿರುದ್ಧ ಆರೋಪವನ್ನು ಮಾಡುವಂಥದ್ದು, ಭೂಕಬಳಿಕೆ ಆರೋಪವನ್ನು ಮಾಡುವಂಥದ್ದು ಅಥವಾ ಆರೋಪ ಇರುವಂಥದ್ದು, ಅದು ಯಾವುದು ಕೂಡ ಒಂದು ಧರ್ಮದ ಮೇಲಿನ ದಾಳಿ ಅಲ್ಲ ಅನ್ನುವಂಥದ್ದು ಸ್ಪಷ್ಟ. ಇವಾಗ ಆ ಯಡಿಯೂರಪ್ಪನವರ ಭಾಷಣ ಏನಿದೆ, ವಿಧಾನಸಭೆಯಲ್ಲಿ ಮಾಡಿದಂಥ ಭಾಷಣ ಏನಿದೆ, ಆ ಭಾಷಣದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದ ಟ್ರಸ್ಟಿ ಅನ್ನೋದನ್ನು ಡಿಲೀಟ್ ಮಾಡಿ ಅಥವಾ ಅದನ್ನು ಬಿಟ್ಟು ಧರ್ಮಸ್ಥಳದ ಟ್ರಸ್ಟಿ ಅಂತ ಓದ್ಕೊಂಡ್ರೆ ಅದು ಈಗಿನ ಧರ್ಮಸ್ಥಳದ ಪ್ರಕರಣಕ್ಕೆ ಸ್ಪಷ್ಟವಾಗಿ ಅನ್ವಯ ಆಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.